Audio Jungle.
ನಗರದ ಅಪ್ಸಾನಿ ಎನ್.ಆರ್. ಕಾನೂನು ಮಹಾವಿದ್ಯಾಲಯದಿಂದ 2024-25ನೇ ಶೈಕ್ಷಣಿಕ ವರ್ಷದ ದ್ವಿತೀಯ ಮತ್ತು ತೃತೀಯ ವರ್ಷದ ಕಾನೂನು ವಿದ್ಯಾರ್ಥಿಗಳ ಕಾಲೇಜು ಶುಲ್ಕವನ್ನು ಕಳೆದ ಬಾರಿಗಿಂತ 10 ಪಟ್ಟು ಹೆಚ್ಚಿಸಿದ್ದು, ಗ್ರಾಮೀಣ ಮತ್ತು ಪ್ರತಿಭಾವಂತ ವಿದ್ಯಾರ್ಥಿಗಳ ಪಾಲಕರಿಗೆ ಆರ್ಥಿಕ ಸಮಸ್ಯೆ ಉಂಟಾಗಿದ್ದು, ಹೆಚ್ಚಿರುವ ಶುಲ್ಕದಿಂದ ಕಂಗಾಲರಾಗಿದ್ದಾರೆ. ವಿದ್ಯಾರ್ಥಿಗಳು ಕೂಡ ಶುಲ್ಕ ಹೆಚ್ಚಳದಿಂದ ಪ್ರವೇಶ ಪಡೆದೇ ನಿರಾಕರಿಸಿದ್ದಾರೆ. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಮೊದಲ ಶಿಕ್ಷಣ ಕುಂಠಿತವಾಗಿದ್ದು, ಅದರಲ್ಲಿ ಕಾನೂನು ವಿದ್ಯಾರ್ಥಿಗಳ ಶಿಕ್ಷಣ ಪಡೆದುಕೊಳ್ಳುವುದು ಕಡಿಮೆ ಸಂಖ್ಯೆಯಲ್ಲಿರುವ ವಿದ್ಯಾರ್ಥಿಗಳು ಪ್ರಸ್ತುತ ಶೈಕ್ಷಣಿಕ ವರ್ಷದಿಂದ ಹೆಚ್ಚಾಗಿರುವ ಶುಲ್ಕದಿಂದ ಸಮಸ್ಯೆಗೆ ಈಡಾಗಿದ್ದಾರೆ. ಕೂಡಲೇ ವಿದ್ಯಾರ್ಥಿಗಳ ಪ್ರಸ್ತುತ ವರ್ಷದ ಶುಲ್ಕವನ್ನು ಕಡಿತಗೊಳಿಸಿ ವಿದ್ಯಾರ್ಥಿಗಳ ಸಮಸ್ಯೆಯನ್ನು ನಿವಾರಿಸಬೇಕೆಂದು ಯುವ ಉತ್ತೇಜನ ಸೇನಾ ಪಡೆಯಿಂದ ನಗರದಲ್ಲಿ ಪ್ರತಿಭಟನೆ ಮಾಡಲಾಯಿತು.
ಬೇಕೇ ಬೇಕು. ಕಡಿಮೆ ಮಾಡಿ, ಕಡಿಮೆ ಮಾಡಿ, ಕಡಿಮೆ ಮಾಡಿ. ಬೇಕೇ ಬೇಕು, ಬೇಕೇ ಬೇಕು. ಕಡಿಮೆ ಮಾಡಿ, ಕಡಿಮೆ ಮಾಡಿ, ಕಡಿಮೆ ಮಾಡಿ, ಕಡಿಮೆ ಮಾಡಿ. ಬೇಕೇ ಬೇಕು, ಬೇಕೇ ಬೇಕು. ಕ್ವಾಲಿಟಿ ಎಜುಕೇಶನ್ ಕೊಡದ ಅಪ್ಸರಿ ಡಿಪಾರ್ಟ್ಮೆಂಟ್ಗೆ.
ಎಲ್ರಿಗೂ ನಮಸ್ಕಾರ. ಇವತ್ತು ಯುವ ಉತ್ತೇಜನ ಸೇನಾಪಡೆ ಹಾಗೂ ಅಪ್ಸನಿ ಕಾಲೇಜು ವಿದ್ಯಾರ್ಥಿಗಳು ಸೇರಿ ಏನು ಕರ್ನಾಟಕ ಕಾನೂನು ವಿಶ್ವವಿದ್ಯಾಲಯದ ಅಡಿಯಲ್ಲಿ ಬರ್ತಕ್ಕಂಥ ಗಂಗಾವತಿ ನಗರದಲ್ಲಿರ್ತಕ್ಕಂಥ ಅಪ್ಸಾನಿ ಎನ್ಆರ್ ಅಪ್ಸಾನಿ ಲಾ ಕಾಲೇಜ್ನಲ್ಲಿ ಈಗ ಕಳೆದ ವರ್ಷಕ್ಕಿಂತ ಈ ವರ್ಷ ಅಧಿಕವಾಗಿರ್ತಕ್ಕಂಥ ಶುಲ್ಕನ ವಿಧಿಸಿದ್ದಾರೆ. ಆಮೇಲೆ ಆ ಶುಲ್ಕವನ್ನು ಕಡಿಮೆಗೊಳಿಸಬೇಕಂತೇಳಿ ಕಾಲೇಜು ವಿದ್ಯಾರ್ಥಿಗಳು ಹಾಗೂ ಯುವ ಸೇನಾ ಸಂಘಟನೆ ಪ್ರಮುಖವಾಗಿ ಹೋರಾಟ ಮಾಡ್ತಾ ಇದ್ದೀವಿ. ಈಗಾಗಲೇ ಕಾಲೇಜು ಮ್ಯಾನೇಜ್ಮೆಂಟ್ಗೆ ಮತ್ತೆ ಅಲ್ಲಿರ್ತಕ್ಕಂಥ ಪ್ರಾಂಶುಪಾಲರಿಗೆ ವಿದ್ಯಾರ್ಥಿಗಳು ಕೂಡ ಮನವಿ ಮಾಡಿದ್ರು. ಯಾವುದೇ ರೀತಿಯಾಗಿರ್ತಕ್ಕಂಥ ಶುಲ್ಕವನ್ನು ಕಡಿಮೆ ಮಾಡಿಲ್ಲ. ಜೊತೆಗೆ ಅಲ್ಲಿರ್ತಕ್ಕಂಥ ಬೋಧಕರು ಮತ್ತೆ ಬೋಧಕೇತರ ಸಿಬ್ಬಂದಿಗಳಾಗಿರ್ಬೋದು ಮತ್ತೆ ಅಲ್ಲಿರ್ತಕ್ಕಂಥ ಯಾವುದೇ ಆಟೋಟದ ಚಟುವಟಿಕೆಗಳಿಗೆ ವಿದ್ಯಾರ್ಥಿಗಳಿಗೆ ಕೊಡ್ತಕ್ಕಂಥ ಫೀಸನ್ನು ಬಳಕೆ ಆಗ್ತಾ ಇಲ್ಲ. ಆಮೇಲೆ ವಿದ್ಯಾರ್ಥಿಗಳಿಗೆ ಕ್ವಾಲಿಟಿ ಆಗಿರ್ತಕ್ಕಂಥ ಶಿಕ್ಷಣ ಕೊಡ್ತಾ ಇಲ್ಲ. ಜೊತೆಗೆ ಅತಿ ಹೆಚ್ಚಾಗಿ ಆಗಿರ್ತಕ್ಕಂಥ ಈ ಒಂದು ಫೀಸಿಂದ ವಿದ್ಯಾರ್ಥಿಗಳಿಗೆ ತುಂಬಾ ಸಮಸ್ಯೆ ಆಗ್ತಾ ಇದೆ. ಯಾಕಂದ್ರೆ ಆಲ್ಮೋಸ್ಟ್ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಅತ್ಯಂತ ಚೆನ್ನಾಗಿರ್ತಕ್ಕಂಥ ಒಂದು ಕ್ವಾಲಿಟಿ ಎಜುಕೇಶನ್ ಕೊಡ್ತಂತ ಬಂದಿರತಕ್ಕಂಥ ಬೇರೆ ಬೇರೆ ವಿವಿಧ ಕಾನೂನು ಕಾಲೇಜುಗಳಿದಾವೆ. ಜೊತೆಗೆ ಈಗ ಪ್ರಾರಂಭ ಆಗಿರ್ತಕ್ಕಂಥ ನಮ್ಮ ಅಪ್ಸಾನಿ ಕಾಲೇಜ್ ಕೂಡ ಇದೆ. ಆದ್ರೆ ಅಪ್ಸಾನಿ ಕಾಲೇಜು ವಿದ್ಯಾರ್ಥಿಗಳಿಗೆ ನೋಡಿ, ವಿದ್ಯಾರ್ಥಿಗಳು ಬಡ ಮತ್ತು ಪ್ರತಿಭಾವಂತ ವಿದ್ಯಾರ್ಥಿಗಳಿದ್ದು ಅವರಿಗೆ ಕೂಡಲೇ ಫೀಸನ್ನು ಕಡಿಮೆಗೊಳಿಸಬೇಕು, ಕ್ವಾಲಿಟಿ ಎಜುಕೇಶನ್ ಅನ್ನು ನೀಡಬೇಕು, ಆಮೇಲೆ ನಮ್ಮ ಕಾಲೇಜು ವಾತಾವರಣ ಶುಚಿಯಾಗಿ ಇಟ್ಕೊಳ್ಬೇಕಂತೇಳಿ ಇವತ್ತೆಲ್ಲ ವಿದ್ಯಾರ್ಥಿಗಳು ಸೇರಿ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಅದನ್ನ ಮಾನ್ಯ ತಹಸೀಲ್ದಾರ್ ಮುಖಾಂತರ ಮಾನ್ಯ ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳ ಸಚಿವರಿಗೆ ನಾವು ಎಚ್.ಕೆ. ಪಾಟೀಲ್ ಅವರಿಗೆ ಮನವಿಯನ್ನು ಕೂಡ ಸಲ್ಲಿಸ್ತಾ ಇದ್ದೀವಿ.
ಲಾ ಕಾಲೇಜಿನ ಸ್ಟೂಡೆಂಟ್ ಆದ ವಿನೋದ್ ಕುಮಾರ್ ನಾವು ಮಾತಾಡ್ತೀವಿ. ಅಪ್ಸಾನಿ ಎನ್.ಆರ್. ಲಾ ಕಾಲೇಜಲ್ಲಿ ಉತ್ತಮವಾದ ಕ್ವಾಲಿಟಿ ಶಿಕ್ಷಣ ಕೊಡ್ತಾ ಇಲ್ಲ. ಫೀಸ್ ನೋಡಿದ್ರೆ 40,000 ತಗೊಂತಿದ್ದಾರೆ. ಮತ್ತೆ ಒಂದು ಅಪ್ಲಿಕೇಶನ್ ಫಾರ್ಮ್ ಸಮೇತಿಗೆ ಹೋದ ವರ್ಷಕ್ಕಿಂತ ಈ ವರ್ಷ 150 ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಹೋದ ವರ್ಷ 150 ರೂಪಾಯಿ ಇತ್ತು, ಈ ವರ್ಷ ಮತ್ತೆ ಇನ್ನೂ 150 ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಕ್ವಾಲಿಟಿ ಆದ ಶಿಕ್ಷಣವನ್ನು ಕೊಡ್ತಾ ಇಲ್ಲ. ಯಾವುದೇ ಟೀಚರ್ಸ್ಗಳು ಅವ್ರದೇ ಆದ ಟೀಚಿಂಗ್ ಫೀಲ್ಡ್ ಅಲ್ಲಿ ಎಕ್ಸ್ಪೀರಿಯನ್ಸ್ ಇಲ್ಲ. ಎಕ್ಸ್ಪೀರಿಯನ್ಸ್ ಇದ್ರು ಅವರಿಗೆ ಸರಿಯಾದ ಎಕ್ಸ್ಪ್ಲನೇಷನ್ ಮಾಡೋಕೆ ಆಗ್ತಿಲ್ಲ. ವಿದ್ಯಾರ್ಥಿಗಳಿಗೆ ಕಲಿಯೋಕೆ, ಲಾ ವಿದ್ಯಾರ್ಥಿಗಳು ಲಾ ಕಲಿಯೋದಕ್ಕೆ ಬಹಳ ಕಷ್ಟ ಆಗ್ತಿದೆ. ನೋಟ್ಸ್ ಮತ್ತೆ ಸರಿಯಾದ ಇನ್ ಟೈಮ್ ನಲ್ಲಿ ಕ್ಲಾಸ್ಗಳು ನಡೀತಾ ಇಲ್ಲ. ಮತ್ತೆ ಸಿಲೆಬಸ್ ಕಂಪ್ಲೀಟ್ ಮಾಡ್ತಿಲ್ಲ. ಎಕ್ಸಾಮ್ ಟೈಮ್ ನಲ್ಲಿ ವಿದ್ಯಾರ್ಥಿಗಳಿಗೆ ಓದೋದಕ್ಕೆ ಬಹಳ ಅನನುಕೂಲ ಆಗುವಂತೆ. ಇದರಿಂದ ವಿದ್ಯಾರ್ಥಿಗಳು ಎಕ್ಸಾಮ್ ಅಲ್ಲಿ ಬಹಳ ಫೇಲ್ಗಳನ್ನ ಆಗುತ್ತಿದ್ದಾರೆ. ಅದೇ ಯಾವುದೇ ವಿದ್ಯಾರ್ಥಿಗಳಿಗೆ ಉತ್ತಮ ಶಿಕ್ಷಣ ಕೊಡದಲ್ಲದೆ ಲ್ಯಾಂಗ್ವೇಜ್ ಮೇಲೆ ಸಬ್ಜೆಕ್ಟ್ ಗ್ರಿಪ್ ಕೊಡ್ತಾ ಇಲ್ಲ. ಇದರಿಂದ ಶಿಕ್ಷಣಕ್ಕೆ ಬಹಳ ವಿದ್ಯಾರ್ಥಿಗಳು ಹಿಂದುಳಿತಿದ್ದಾರೆ ನಮ್ಮ ಉತ್ತರ ಕನ್ನಡ ಭಾಗದಲ್ಲಿ. ಈ ರೀತಿಯ ಮ್ಯಾನೇಜ್ಮೆಂಟ್ಗೋಸ್ಕರ ನಾವು ಈ ಹೋರಾಟವನ್ನು ಇಟ್ಟುಕೊಂಡಿದ್ದೇವೆ. ಇದು ಈ ಹಿಂದೆನೆ ಎಲ್ಲ ಕಾಲೇಜ್ ಮ್ಯಾನೇಜ್ಮೆಂಟ್ ಅವರು ಹಾಗೂ ಶಿಕ್ಷಕರು ಎಲ್ಲರೂ ಇದನ್ನು ತಿಳಿದುಕೊಂಡು ಬದಲಾವಣೆ ತರಬೇಕಂತೇಳಿ ನಾನು ವಿನಂತಿ ಮಾಡಿಕೊಳ್ಳುತ್ತೇನೆ.